ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬಡವರಿಗಾಗಿ ಎಷ್ಟೊಂದು ಅಭಿವೃದ್ಧಿ ಕೆಲಸ ಆಗಿದೆ ನೋಡಿ, ಬಿಜೆಪಿಯವರ ಹಾಗೆ ಸುಳ್ಳು ಹೇಳೋಕೆ ಬರೋದಿಲ್ಲ ಎಂದು ಸಮಾಜ ಕಲ್ಯಾಣ ಸಚಿವ ಪ್ರಿಯಾಂಕ್ ಖರ್ಗೆ ಟಾಂಗ್ ನೀಡಿದ್ದಾರೆ. ಸೇಡಂ ಪಟ್ಟಣದ ವಾಸವಿ ಕಲ್ಯಾಣ ಮಂಟಪದ ಮೈದಾನದಲ್ಲಿ ಚುನಾವಣೆ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಪರ, ರೈತರ ಪರ, ಕಾರ್ಮಿಕರ ಪರ, ಯಾರ ಪರವಾಗಿ ಕೆಲಸ ಮಾಡಿದ್ದಾರೆ ಹೇಳಿ, ಜಾತಿ ಜಾತಿಯಲ್ಲೇ ಜಗಳ ಹಚ್ಚೋದೇ ಅವರ ಸಿದ್ಧಾಂತ. ಮೋದಿ ಭಾಷಣದಲ್ಲಿ ಪದೇ ಪದೇ ಹೇಳ್ತಾರೆ ಅಚ್ಚೇ ದಿನ ಆಯೇಗ ಅಂತ, ಯಾವಾಗ ಬರೋದಪ್ಪ ಕೇಳಿ ಬರೀ ಸುಳ್ಳಿನ ಪ್ರಚಾರವೇ ಅವರ ಮಾರ್ಗವಾಗಿದೆ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಮುಕ್ರಾಮ್ ಖಾನ್ ಹಾಗೂ ಮಹಂತಪ್ಪ ಹಾಗೂ ಪ್ರಮುಖರು ಭಾಗಿಯಾಗಿದ್ರು.
ರೆಡ್ಡಿ, ಲಕ್ಷ್ಮೀ ರೆಡ್ಡಿ. ಈಗಾಗಲೇ ಆಗಮಿಸಿದಂತ.
ನಮ್ಮ ಇವರೆಲ್ಲ ಇದ್ರು ಅವಾಗ, ನಮ್ಮ ವೆಂಕಟಪ್ಪ ಪಾಟೀಲ್ ಸಾಹೇಬ್ರೆಲ್ಲ ಅವರೇ ಹೇಳಿದ್ರು, ಸಾಕಷ್ಟು ಬ್ರಿಡ್ಜ್ ಕಮ್ ಬ್ಯಾರೇಜ್ ಸೇಡಂನಲ್ಲಿ ಆಗಿದೆ, ಇದೊಂದು ಮಾಡ್ಕೊಡಿ ಅಂತ. ಅವ್ರ ಭಯಲ್ಲ ಬಂತಲ್ಲ ಸರ್, ತಾವ್ ಏನೇನ್ ಮಾಡಿದೀರಾ ಅಂತ. ಇವತ್ತು ಭಾಕ್ರಾ ನಂಗಲ್ ಡ್ಯಾಮ್ ಕಟ್ಟಿದವರ, ಹಿರಾಕುಡ್ ಡ್ಯಾಮ್ ಕಟ್ಟಿದವರ, ನಾರಾಯಣಪುರ ಡ್ಯಾಮ್ ಕಟ್ಟಿದವರ, ಸನ್ನತಿ ಏತ್ ನೀರಾವರಿ ತಂದಿದವರ, ತುಂಗಭದ್ರಾ ಕೆನಾಲ್ ಮಾಡಿಸಿದವರ. ಗೌಡ್ರೆ, ಶ್ರೀ ವೀರಾರೆಡ್ಡಿ ಅವರೇ, ಶ್ರೀ ಕಮಲುದ್ದೀನ್ ಅವರೇ, ಶ್ರೀ ಸಿದ್ದು ಬಾನರ್ ಅವರೇ, ಶ್ರೀ ನಾಗೇಶ್ ಕಲಾ ಅವರೇ, ಶ್ರೀ ಜೈಭೀಮ್ ಅವರೇ, ಶ್ರೀ ಸುಭಾಷ್ ನಿಷ್ಠಿ ಅವರೇ, ಶ್ರೀ ಮೈನುದ್ದೀನ್ ಕಾಳ್ಗೆ ಅವರೇ, ರಮ್ಯ ಪೂಜೆ.
हेलो, अस्सलाम वालेकुम जी मैम। मैं थोड़ा क्या है मालूम है, एक दस मिनट में फ़ोन कर रहा हूँ। ओके।
ಬಹಳ ಪ್ರಮುಖವಾದಂತ ಪ್ರತಿ ಚುನಾವಣೆಯ ಅಂಶಗಳೇನಂದ್ರೆ, ಮುಖ್ಯಾಂಶಗಳೇನಂದ್ರೆ, ಆ ಎಲ್ಲ ಪಕ್ಷದ ಪ್ರಣಾಳಿಕೆ ಆಗುತ್ತೆ. ಆ ಪ್ರಣಾಳಿಕೆ ಯಾಕೆ ಮಾಧ್ಯಮದವರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಅದ್ರ ಬಗ್ಗೆ ಬಹಳ ಕಾಳಜಿ ವಹಿಸ್ತಾರೆ ಅಂದ್ರೆ, ಯಾಕಂದ್ರೆ ಅಧಿಕಾರ ಬಂದ ಮೇಲೆ ಆ ಪಕ್ಷಗಳು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ, ಯಾವ ದಿಕ್ಕಿನಲ್ಲಿ ಸಮಾಜವನ್ನ ಒಯ್ತಾರೆ ಅಂದ್ಬಿಟ್ಟು ಆ ಪ್ರಣಾಳಿಕೆಯಲ್ಲಿ ಉಚ್ಚರಿಸಲಾಗ್ತದೆ. ಮೊನ್ನೆ ತಾನೇ ನಮ್ಮ ಕಾಂಗ್ರೆಸ್ ಹಾಗೂ ಬಿಜೆಪಿ ಇಬ್ರು ಮ್ಯಾನಿಫೆಸ್ಟೋ ಕೂಡ ಹೊರಗೆ ಬಂತು. ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಬಹಳ ಪ್ರಾಮಾಣಿಕವಾಗಿ ನಮ್ಮ ಶ್ರಮಿಕರಿಗೆ, ಕಾರ್ಮಿಕರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ, ಮಹಿಳೆಯರಿಗೆ, ಇವರೆಲ್ಲರಿಗೂ ಒಂದು ಸಮಾಜದಲ್ಲಿ ಸಮಾನತೆ ಕೊಡಬೇಕು, ಆರ್ಥಿಕವಾದಂತಹ ಸ್ಥಿರತೆ ಕೊಡಬೇಕು ಅಂತ ಒಂದು ನಾವು ಪ್ರಣಾಳಿಕೆ ತಂದಿದ್ದೀವಿ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಸ್ವಾಭಿಮಾನದ ಬದುಕನ್ನು ಕೊಟ್ಟು ಅವರಿಗೆ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು ಅಂತ ಒಂದು ಪ್ರಾಮಾಣಿಕವಾದಂತಹ ಪ್ರಣಾಳಿಕೆಯನ್ನು ನಾವು ತಂದಿದ್ದೀವಿ. ನಮ್ಮ ಪ್ರಣಾಳಿಕೆಯಲ್ಲಿ ಆರೋಗ್ಯವಾಗಿರುವಂತಹ ಭಾರತ ಇರಬೇಕು, ಒಳ್ಳೆ ದೇಶವನ್ನ ಕಟ್ಟಬೇಕು ಅಂದ್ಬಿಟ್ಟು ಆ ನಿಟ್ಟಿನಲ್ಲಿ ಇವತ್ತು ನಾವು ಹೆಲ್ತ್ ಬಜೆಟ್ ಅನ್ನ ನಾವು ದುಪ್ಪಟ್ಟು ಮಾಡ್ತೇವೆ ಅಂತ ನಾವು ಹೇಳಿದ್ದೀವಿ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ನೀವೇನು ಲೋನ್ ಪಡಿತೀರಾ, ಆ ಲೋನ್ ಅನ್ನ ನಾವು ಇಂಟ್ರೆಸ್ಟ್ ಫ್ರೀ ಅನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳ್ತೀವಿ. ರೈತರು ನಮ್ಮ ಬೆನ್ನೆಲುಬು, ರೈತರು ಸರಿಯಾಗಿದ್ರೆ, ಅವರು ಸಶಕ್ತರು ಮಾಡಿದ್ರೆ ನಮ್ಮ ದೇಶ ಸರಿಯಾಗಿ ನಡೆಯುತ್ತೆ, ಸಮೃದ್ಧಿ ಕಾಣುತ್ತೆ ಅಂದ್ಬಿಟ್ಟು ನಾವು ರೈತರಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಬಜೆಟ್ ಅನ್ನ ನಾವು ಮಾಡ್ಲಿಕ್ಕೆ ನಾವು ಪ್ರಯತ್ನವನ್ನು ನಾವು.